ಕೇಶವ ಸಿಮೆಂಟ್ ಬಾಗಲಕೋಟೆ ಜಿಲ್ಲೆಯ ಪ್ರತಿಷ್ಠಿತ ಸಿಮೆಂಟ್ ಫ್ಯಾಕ್ಟರಿ, ಗುಣಮಟ್ಟಕ್ಕೆ ಹೆಸರುವಾಸಿ. ಮತ್ತೊಂದು ನೂತನ ಯೂನಿಟ್ ಆರಂಭಿಸುವ ಮೂಲಕ ಮತ್ತಷ್ಟು ಗುಣಮಟ್ಟ ಸುಧಾರಣೆಯತ್ತ ಹೆಜ್ಜೆ ಇಟ್ಟಿದೆ. ವಿಲಾಸ್ ಕಾಟ್ವಾ ನೇತೃತ್ವದ ಕೇಶವ್ ಸಿಮೆಂಟ್ ಫ್ಯಾಕ್ಟರಿ ಹೊಸ ವಿಆರ್ಎಂ ಯೂನಿಟ್ ಅನ್ನ ಅಳವಡಿಸಿಕೊಂಡಿದೆ. ಕುಟುಂಬದವರು, ಸಿಬ್ಬಂದಿಗಳು, ಹಿತೈಷಿಗಳು ದೇವರ ಪೂಜೆಯೊಂದಿಗೆ ಕಾರ್ಯಕ್ರಮ ನಡೆಸಿದರು. CanaraBank general manager M Vijay Kumar ಅವರು ನೂತನ ಯೂನಿಟ್ ಉದ್ಘಾಟಿಸಿದ್ರು. ಕೇಶವ ಸಿಮೆಂಟ್ ಕಂಪನಿ ಇನ್ನಷ್ಟು ಅಭಿವೃದ್ಧಿ ಕಾಣಲಿ ಅಂತ ಶುಭ ಹಾರೈಸಿದ್ರು.
One of the best customer, best account uh, for last five decades. The, this uh, expansion of the unit, uh, second unit, we just came here. ಇವತ್ತು ಈ ಸೆಕೆಂಡ್ ಯೂನಿಟ್ ನಾವು ಉದ್ಘಾಟನೆ ಮಾಡಿದ್ದೀವಿ. ಪ್ರಮೋಟರ್ಸ್ ಎಲ್ಲ ಭಾಳ ಸಿನ್ಸಿಯರ್, ಡಿಸಿಪ್ಲೈನ್ಡ್ ಕಸ್ಟಮರ್ಸ್. ಬ್ಯಾಂಕಿಂಗ್ ಬಗ್ಗೆ ಪ್ಲಾಂಟ್ಲ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ನಮ್ಮ ಸೈಡಿಂದ, ಬ್ಯಾಂಕ್ ಸೈಡಿಂದ ಶುಭಾಶಯಗಳು.
ಹೊಸದಾಗಿ ಆರಂಭಿಸಿದ ವಿಆರ್ಎಂ ಯೂನಿಟ್ ಸಿಮೆಂಟ್ ಕ್ವಾಲಿಟಿ ಉತ್ತಮಪಡಿಸಲು ಮತ್ತು ಉತ್ಪಾದನಾ ಸಾಮರ್ಥ್ಯ ಹೆಚ್ಚಿಸುವ ಘಟಕವಾಗಿದೆ. ಯೂನಿಟ್ ಆರಂಭದ ಜೊತೆಗೆ ಮತ್ತಷ್ಟು ಉದ್ಯೋಗಗಳ ಸೃಷ್ಟಿಗೆ ಕೇಶವ್ ಸಿಮೆಂಟ್ ಹೆಜ್ಜೆ ಇಟ್ಟಿದೆ.
ನಾವು ಶ್ರೀ ಕೇಶವ ಸಿಮೆಂಟ್ ಇನ್ಫ್ರಾ ಲಿಮಿಟೆಡ್ ಅವರು ಆ, ಒಂದು we are M ಅನ್ನು ಉದ್ಘಾಟನೆ ಮಾಡಿವಿ. We are M ಅಂದರೆ ಒಂದು ಗ್ರೈಂಡಿಂಗ್ ಯೂನಿಟ್. ನಾವು ಸಿಮೆಂಟಿದು ಕ್ವಾಲಿಟಿ ಇನ್ನೂ ಉಚ್ಚು ಕೋಟಿದು ಗ್ರೈಂಡಿಂಗ್ ಆಗುತ್ತೆ ಮತ್ತು ಕೆಪಾಸಿಟಿ ಹೆಚ್ಚಾಗುತ್ತೆ. ಇದರಿಂದ ನಮ್ಮದು ಕೆಪಾಸಿಟಿ ಹೆಚ್ಚಾಗೋದು ಮತ್ತು ಆ, ನಮ್ಮದು ಕಾಸ್ಟು ಕಡಿಮೆ ಆಗೋದು ಭಾಳ ಸಂಭಾವನೆ ಇದೆ. ಇವತ್ತಿನ ದಿನ ನಮಗೆ ನಮ್ಮ ಫ್ಯಾಕ್ಟ್ರಿಗೆ ಬಂದಿದ್ದವರು ಶ್ರೀ ಎಂ ವಿಜಯ್ ಕುಮಾರ್ ಅವರು. ಅವರು ಜನರಲ್ ಮ್ಯಾನೇಜರ್ ಕ್ಯಾನರಾ ಬ್ಯಾಂಕ್ದವರು. ಅವರು ಬಂದು ನಮಗೆ ಈ ದಿನ ಸಪೋರ್ಟ್ ಮಾಡಿ ಉದ್ಘಾಟನೆ ಮಾಡಿದರು. ಅದಕ್ಕೆ ಅವ್ರಿಗೆ ತುಂಬ thanks.
ಹೊಸ ಯೂನಿಟ್ ಆರಂಭಕ್ಕೆ ಆಗಮಿಸಿದವರು ಫ್ಯಾಕ್ಟರಿಯ ಕಾರ್ಯ ವೀಕ್ಷಣೆ ಮಾಡಿದ್ರು. ಕೇಶವ್ ಸಿಮೆಂಟ್ ಫ್ಯಾಕ್ಟರಿ ಮುಧೋಳ ಲೋಕಾಪುರ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಗ್ರಾಹಕರ ಮನೆ ಮಾತಾಗಿದೆ. ಮನೆ ಮತ್ತು ಕಟ್ಟಡ ನಿರ್ಮಾಣಗಳಿಗೆ ಗುಣಮಟ್ಟದ ಸಿಮೆಂಟ್ ಪೂರೈಸುವಲ್ಲಿ ಕೇಶವ ಸಿಮೆಂಟ್ ಹೆಸರುವಾಸಿ.
ಸುಂದರ ಮನೆ ಎಲ್ಲರ ಕನಸು. ಆ ಮನೆ ಇನ್ನಷ್ಟು ಸುಂದರವಾಗಿ ಕಾಣಬೇಕು ಅಂದ್ರೆ ಒಂದೇ ಪರಿಹಾರ, ಬರ್ಜರ್ ಪೇಂಟ್ಸ್. ಆಕರ್ಷಕ ವೆರೈಟಿ ಪೇಂಟ್ಗಳು ನಮ್ಮಲ್ಲಿ ಲಭ್ಯ. ಹತ್ತು ವರ್ಷ ಬಾಳಿಕೆ ಬರುವ ಲಾಂಗ್ ಲೈಫ್ ಟೆನ್ ಮತ್ತು ಪಿಯು ರೂಫ್ ಕೋಟ್ ಪ್ರೈಮರ್, ಎಂಟು ವರ್ಷ ಬಾಳಿಕೆ ಬರುವ ಲಾಂಗ್ ಲೈಫ್ ಫ್ಲೆಕ್ಸೋ ಸಂಗ್ರಹ ನಮ್ಮಲ್ಲಿವೆ. ವಾಟರ್ ಪ್ರೂಫ್ ಆಯಿಲ್ ಪೇಂಟ್ ಐಟಂಗಳು, ಇಂಟೀರಿಯರ್ ಪೇಂಟ್ ಮತ್ತು ಸ್ಪ್ರೇಗಳು, ನಿಮಗಿಷ್ಟವಾಗುವ ಎಲ್ಲಾ ತರಹದ ಪ್ರೈಮರಿ ಮತ್ತು ಕಲರ್ಗಳು ಸಿಗುತ್ತವೆ. ಸೂಕ್ತ ದರ ಮತ್ತು ವಾರಂಟಿಯೊಂದಿಗೆ ಖರೀದಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸಮರ್ಥ Berger paints, Sangolli Rayanna circle, CanaraBank ಹತ್ತಿರ, ಜಮಖಂಡಿ ರೋಡ್, ಮುಧೋಳ. ಮೊಬೈಲ್ ಸಂಖ್ಯೆ ಎಂಟು ಎಂಟು ಆರು ಏಳು ನಾಲ್ಕು ಸೊನ್ನೆ ನಾಲ್ಕು ಏಳು ನಾಲ್ಕು ಮೂರು ಮತ್ತು ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ನಾಲ್ಕು ಏಳು ಮೂರು ಎರಡು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.